ಹೋಗಬೇಕು ಅನೇಕ ಕಾರ್ಯಕ್ರಮಗಳು ಮಾಡಬೇಕು ಸೊಸೈಟಿಲಿ ಅಭಿವೃದ್ಧಿ ಕಾರ್ಯಕ್ರಮಗಳಂತ ಒಂದು ಇಚ್ಛೆಯಿಂದ ಎಲ್ಲ ನಿರ್ದೇಶಕರು ನಾವೆಲ್ಲರೂ ಇದ್ದೀವಿ ಅದಕ್ಕೆ ನನಗೆ ತುಂಬ ಸಂತೋಷ ಆಗಿದೆ ನಾನು ಆಫ್ ದಿ ರೆಕಾರ್ಡು ಹೇಳಿದೆ ಈಗ ಇಷ್ಟಕ್ಕೆ ಮುಂಚೆ ಆನ್ ದಿ ರೆಕಾರ್ಡು ಹೇಳ್ತೀನಿ ನಾನು ನಾನು ಈ ಸೊಸೈಟಿನಲ್ಲಿ ಇರೋದ್ರಿಂದ ನನಗೆ ತುಂಬ ತೃಪ್ತಿ ತಂದಿದೆ ನನಗೆ ಅದಂತೂ ನನಗೆ ತುಂಬ ಸಂತೋಷವಾಗಿದೆ ನನಗೆ ಇವತ್ತು ನಮ್ಮ ಮೀಟಿಂಗಲ್ಲಿ ಕೆಲವು ವಿಚಾರಗಳನ್ನು ಚರ್ಚೆ ಮಾಡಿದ್ದೀವಿ ಕ ಜಮಾ ಖರ್ಚುಗಳು ಅಪ್ರೂವ್ ತೊಗೊಂಡಿದ್ದೀವಿ ಆಮೇಲೆ ಎಲ್ಲಿ ನಾವು ಅಂಗಡಿಗಳು ಪ್ಲಸ್ ಇರುವಂಥ ಅಂಗಡಿಗಳೇನು ಮಾಡಬೇಕು ಹಿಂಗೆ ಮುಂದಿನ ದಿನಗಳಲ್ಲಿ ಹೊಸ ಕಟ್ಟಡ ಕಟ್ಟುವಂಥದಕ್ಕೆ ಇವತ್ತಿಂದ ಹಿಂಗೆ ಪ್ಲ್ಯಾನ್ ಮಾಡ್ಕೋಬೇಕು ಎಲ್ಲವನ್ನೂ ತೀರ್ಮಾನ ತೊಗೊಂಡಿದ್ದೀವಿ ಆಮೇಲೆ ಈಗ ಅಲ್ಲಿ ಹೊಸದು ಶೆಡ್ ಒಂದು ಗ್ಯಾರೇಜು ಅವೆಲ್ಲ ಇದ್ದು ನಮಗೆ ಇದು ನಾವು ಕೆಳವಿ ಕಟ್ಟಬೇಕಂತೇಳಿದ್ರೆ ನಮ್ಮ ಬೇರೆ ಜಾಗ ಬೇಕಾಗ್ತದೆ ನಮಗೆ ಅಲ್ಲಿ ಹೊಸ ಅಂಗಡಿಗಳು ಮೂರು ಕಟ್ಟಿದೆ ಆ ಅಂಗಡಿಗಳಿಗೆ ಗ್ಯಾರೇಜ್ಗೆ ಗ್ಯಾರೇಜ್ ಅವರು ಇನ್ನೊಬ್ಬರನ್ನ ಅಲ್ಲಿ ಕಳಿಸ್ಬಿಟ್ಟು ಇರುವಂಥ ಹಳೆಯ ಕಟ್ಟಡ ಏನಾದಿದೆಯೋ ಅದನ್ನು ಚಿಕ್ಕದಾಗಿರೋದನ್ನು ಡೊಮಾಲೇಷನ್ ಮಾಡಿ ಹೊಸ ಕಟ್ಟಡವನ್ನು ಪರ್ಮನೆಂಟಾಗಿ ಆಫೀಸು ಅಂತೆಲ್ಲ ಹೊಸದಾಗಿ ಕಟ್ಟಡಗಳನ್ನು ಕಟ್ಕೊಳ್ಳುವಂಥದಕ್ಕೆ ಅಲ್ಲೆಲ್ಲ ಪ್ಲ್ಯಾನ್ ಮಾಡಿದ್ದೀವಿ ಅದೊಂದಾಗಿದೆ ಆಮೇಲೆ ಇಲ್ಲಿ ನಮ್ಮ ಸೊಸೈಟಿ ಇದರಲ್ಲಿ ಇವಾಗೆಲ್ಲ ಲೈಸೆನ್ಸಸ್ ಎಲ್ಲ ನಮಗಾಗಿದೆ ಉತ್ತಮ ಗುಣಮಟ್ಟದ ಕೀಟನಾಶಕಗಳ ಮಾರಾಟ ಮಳಿಗೆ ಮಾಡುವಂಥದ್ದು ಲೈಸೆನ್ಸಸ್ ಆಗಿದೆ ಎಲ್ಲ ಆಗಿದೆ ಇವತ್ತು ಆ ಅಂಗಡಿಗಳನ್ನ ಖಾಲಿ ಮಾಡಿಸೆಲ್ಲ ಮಾಡಿಸ್ತಾ ಇದ್ವಿ ಖಂಡಿತವಾಗ್ಲೂ ಅದನ್ನು ಇಷ್ಟರಲ್ಲೇ ನಾವು ಓಪನ್ ಮಾಡಿಬಿಡ್ತೀವಿ ರೈತರಿಗೆ ಎಲ್ಲರಿಗೂ ಏನು ಈ ತೋಟ ರೈತರು ಏನು ಅಗ್ರಿಕಲ್ಚರ್ ಮಾಡ್ತಾರೆ ಅವರೆಲ್ಲರಿಗೂ ಒಳ್ಳೆಯ ಉಪಯೋಗ ಆಗುತ್ತೆ ಆಮೇಲೆ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರ ಪ್ರಾರಂಭ ಮಾಡ್ತೀವಿ ಅದು ಲೈಸೆನ್ಸಸ್ಸು ಎಲ್ಲ ಆಗಿದ್ದಾವೆ ಅದನ್ನು ನಾವು ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ಆಮೇಲೆ ನಮ್ಮಲ್ಲಿ ಏನೇನು ಸಿಗುತ್ತೆ ಏನು ಅನ್ನೋದನ್ನು ಎಲ್ಲ ಪಾಂಪ್ಲೇಟ್ಸ್ ಎಲ್ಲ ಮಾಡಿದ್ದೀವಿ ಇನ್ಮೇಲೆ ನಮ್ಮ ಡೈರೆಕ್ಟರ್ಸ್ ಮುಖಾಂತರ ಈ ಪಾಂಪ್ಲೆಟ್ಸನ್ನು ಎಲ್ಲ ರೈತರ ಮನೆ ಬಾಗಿಲಿಗೆ ತಲುಪಿಸುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ ಅದನ್ನೆಲ್ಲ ಮಾಡಿ ಇನ್ನು ಹೆಚ್ಚಿಗೆ ಅಭಿವೃದ್ಧಿ ಮಾಡಬೇಕು ಇನ್ನು ಗೊಬ್ಬರ ಅದೆಲ್ಲ ಯಾವುದೇ ರೀತಿಯಲ್ಲಿ ಜನಗಳಿಗೆ ತೊಂದರೆ ಇಲ್ಲದಂಗೆ ಸಿಗಬೇಕು ಅನ್ನೋ ಒಂದು ಉದ್ದೇಶದಿಂದ ಇವೆಲ್ಲ ಮಾಡ್ಕೊಂಡು ಬರ್ತಾಯಿದ್ದೀವಿ ಆಮೇಲೆ ನಮಗೆ ವೋಲ್ಸಲ್ಲು ಮಾರಾಟ ಮಾಡುವಂಥದ್ದು ನಮಗೆಲ್ಲ ಆಗಿದೆ ವೋಲ್ಸೇಲಂದೇ ಇವಾಗ ನಾವು ಮೊದಲು ಹೇಳ್ತಾ ಇದ್ದೀವಿ ನಿಮಗೆ ಪತ್ರಕರ್ತರಿಗೆ ಹೇಳಿದ್ದೀವಿ ಎಬ್ಣ್ಣಿಯಿಂದ ಬರಬೇಕಂದ್ರೆ ಇಲ್ಲಿಗೆ ಹೋಗ್ಬೇಕಂದ್ರೆ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ರೂಪಾಯಿ ಆಟೋ ಕೊಡಬೇಕು ಅವ್ರು ಇಲ್ಲಿಂದ ಹೋಗ್ಬೇಕಂದ್ರೆ ಅಲ್ಲಿಗೆ ಆಟೋ ಅವರಿಗೆ ಅಂಥದ್ದು ಯಾವುದು ಇರಬಾರ್ದು ಅಂತ ಇವತ್ತು ನಮ್ಮ ವಿ ಎಸ್ ಎನ್ ಎನ್ ಸೊಸೈಟಿಗಿಲ್ಲ ಮುಖಾಂತರವಾಗಿ ಆ ಏರಿಯಾದಲ್ಲೇ ಮಾಡಬೇಕು ಅಂದರೆ ನಾವು ಅವರಿಗೆ ಸಪ್ಲೈ ಕೊಡಬೇಕು ನಾವು ಹೋಲ್ಸೇಲ್ ಸಪ್ಲೈ ಮಾಡುವಂಥದ್ದು ನಮಗೆ ಲೈಸೆನ್ಸ್ ಇರಲಿಲ್ಲ ಇವಾಗ ಆ ಲೈಸೆನ್ಸನ್ನು ಮಾಡ್ಕೊಂಡಿದ್ದೀವಿ ಅದು ಆಗಿದೆ ಇನ್ನು ನಾವು ನೆಕ್ಸ್ಟು ಮಾರ್ಚು ಫೈನಾನ್ಷಿಯಲ್ ಇಯರ್ ಎಂಡಿಂಗ್ ಆಗಿದ್ದ ತಕ್ಷಣ ನಾವು ಇದನ್ನು ಸ್ಟಾರ್ಟ್ ಮಾಡಿ ಎಲ್ಲ ವಿ ಎಸ್ ಎನ್ ಅನ್ನು ಆ ಏರಿಯಾ ಮುಖಾಂತರ ಆ ಏರಿಯಾದಲ್ಲಿ ನಾವು ಕೊಡುವಂಥದ್ದು ನಾವು ಮಾಡ್ತೀವಿ ಇವಾಗಿ ಅನಮನಹಳ್ಳಿ ಪಂಚಾಯಿತಿಯಲ್ಲಿ ಎಲ್ಲಾದರೂ ಒಂದು ಜಾಗದಲ್ಲಿ ಆ ಕಡೆ ಮುಡಿನೂರು ಪಂಚಾಯಿತಿ ಇಲ್ಲ ಗೊ ಗುಜನಹಳ್ಳಿ ಪಂಚಾಯಿತಿ ಇಲ್ಲ ಗೊಲ್ಲಳ್ಳಿ ಪಂಚಾಯಿತಿನ ಎಲ್ಲಾದರೂ ಒಂದು ಜಾಗದಲ್ಲಿ ಆಮೇಲೆ ನಮ್ಮ ಗೂಗುಂಟೆ ಆ ಕಡೆ ಎಲ್ಲಾದರೂ ಮಾಡ್ಬೋದು ಇಲ್ಲಾಂದ್ರೆ ನಮ್ಮ ಗುಡ್ಪಲ್ಲಿ ಎಲ್ಲಾದರೂ ಮಾಡ್ಬೋದು ಎಬ್ಣಿ ಬೈರ್ಕೂರು ನಂಗ್ಲಿ ಕೆ ಬೈಪಲ್ಲಿ ಕೆಬೈಪಲ್ಲಿ ರಾಗಿನ್ಮಿನ್ ಮಲನಾಯ್ಕ್ನಲ್ಲಿ ತಿಮ್ರಾವತ್ನಲ್ಲಿ ತಾಯ್ಲೂರು ದೇವರಾಯ ಸಮುದ್ರ ಆವಣಿ ಊರ್ಕೊಂಡು ಬಿಟ್ಟೂರು ಮೋತಕ್ಕಪಲ್ಲಿ ಈ ಥರ ಅಲ್ಲೆಲ್ಲಿ ಒಂದೊಂದು ಏನು ನಮ್ಮ ವಿ ಎಸ್ ಎನ್ ಎನ್ ಸೊಸೈಟಿಗಳಿದೆಯೋ ಅಂಥ ಜಾಗದಲ್ಲಿ ಕೊಟ್ಟು ಆ ರೈತರಿಗೆ ಆ ಭಾಗದಲ್ಲಿ ಎಲ್ಲ ಗೊಬ್ಬರಗಳು ಸಿಗುವಂಥ ರೀತಿಯಲ್ಲಿ ಮಾಡಬೇಕು ಅಂತ ನಾವು ಇಷ್ಟು ದಿವಸ ಪ್ರಯತ್ನ ಮಾಡಿದ್ವಿ ಈಗ ಅದು ನಮಗೆ ಎಲ್ಲ ಲೈಸೆನ್ಸಸ್ಸು ಎಲ್ಲ ಆಗಿದೆ ಇನ್ಮೇಲೆ ಅದನ್ನು ನೀವು ಫೈನಾನ್ಷಿಯಲ್ ಇಯರ್ ಆದಮೇಲೆ ಖಂಡಿತವಾಗ್ಲೂ ಎಲ್ಲ ಮಾಡ್ಕೊಂಡು ಹೋಗ್ತೀವಿ ಸೊಸೈಟಿನಲ್ಲಿ ಎಲ್ಲ ರೀತಿಯಲ್ಲಿ ಚೆನ್ನಾಗಿದೆ ಇವಾಗ ನಮ್ಮ ಸೆಕ್ರೆಟರಿವ್ರಿಗೆ ಜಮಾ ಖರ್ಚುಗಳದು ನೋಡ್ತಾ ಇದ್ವಿ ಖರ್ಚು ಇಲ್ಲ ಏನೂ ಇಲ್ಲ ಸರ್ ಏನು ನೋಡಿ ನೋಡೋದು ಹೇಳ್ಬಿಟ್ಟು ಖರ್ಚು ಇಲ್ಲ ಅಂತ ಹೇಳಿದ್ರು ಅಂದರೆ ಯಾರು ಇಲ್ಲಿ ಬಂದು ಕಾಫಿ ಕುಡಿಯೋಲ್ಲ ಟೀ ಕುಡಿಯಲ್ಲ ನಮ್ಮ ಡೈರೆಕ್ಟ್ರಸ್ ಆಗಲಿ ಯಾರು ಕುಡಿಯಲ್ಲ ಸೊಸೈಟಿನೇ ಉಳಿಸ್ಕೋಬೇಕು ಅದೊಂದು ಮಾಡ್ತಾಯಿದ್ವಿ ಆಮೇಲೆ ಬ್ಯಾಂಕು ಇವತ್ತು ನಾವು ಬ್ಯಾಂಕನ್ನು ಟಿ ಎ ಪಿ ಎಸ್ ಎಮ್ ಎಸ್ಸು ಬ್ಯಾಂಕನ್ನು ಓಪನ್ ಮಾಡಿದ್ದೀವಿ ಆ ಬ್ಯಾಂಕಲ್ಲಿ ಎಲ್ಲ ಇಲ್ಲೇ ಏನು ಬಡ್ಡಿ ದರಗಳು ಮಾಡಿದ್ರೆ ಹೆಂಗೆ ಏನು ಅನ್ನೋದ್ರ ಬಗ್ಗೆ ಹೇಳಿದ್ದೀವಿ ಅದರಲ್ಲೂ ಬ್ಯಾಂಕಿನ ವಿಚಾರದಲ್ಲಿ ಹೇಳಕ್ಕೆ ಹೋದರೆ ಇವಾಗ ರೈತರು ಬಂದ್ಬಿಟ್ಟು ಅವ್ರ ಅಕೌಂಟಲ್ಲಿ ಓಪನ್ ಮಾಡ್ಕೊಂಡು ದುಡ್ಡು ಇಟ್ಕೊಂಡಿರ್ತಾರೆ ಅವರು ದುಡ್ಡಿರಲ್ಲ ಇಲ್ಲಿ ಬರ್ತಾರೆ ಅವ್ರು ಗೊಬ್ಬರ ಏನು ತೊಗೊಳ್ತಾರೆ ನಮ್ಮ ಹತ್ರ ಅವ್ರ ಅಕೌಂಟಿಂದ ನಾವು ಹಂಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀವಿ ಆ ದುಡ್ಡನ್ನು ಅಷ್ಟು ಅಮೌಂಟನ್ನು ಅವರು ಸೈನ್ ಮಾಡಿಸ್ಕೊಂಡು ಅಷ್ಟು ಅಮೌಂಟನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ತೀವಿ ಆ ಬ್ಯಾಂಕಿಂಗನ್ನು ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ ನೀವು ಆಮೇಲೆ ನಾವು ಇನ್ಶುರೆನ್ಸ್ ಟೋಟಲ್ ನಮ್ಮ ಏನು ಟಿ ಎ ಪಿ ಎಸ್ ಎಮ್ ಎಸ್ ಬಿಲ್ಡಿಂಗ್ ಇದೆ ನಮ್ಮ ಎಂಪ್ಲಾಯ್ಸ್ ಇದ್ದಾರೆ ನಮ್ಮಲ್ಲಿ ಏನು ಗೊಬ್ಬರಗಳಿದ್ದಾವೆ ಪೈಪ್ಸ್ ಹಾಕ್ಬೋದು ಹಾಕ್ಬೋದು ನಮ್ಮಲ್ಲಿ ಒಂದು ಲೈಟು ಬಲ್ಪು ಎಲ್ಲದಕ್ಕೂ ಸೇರಿ ನಾವು ಇವತ್ತು ಇನ್ಶೂರೆನ್ಸ್ ಅನ್ನೋದು ಮಾಡಿಸ್ತಾ ಇದ್ದೀವಿ ಮೂವತ್ತ್ನಾಲ್ಕು ಸಾವಿರದ ನಾನ್ನೂರು ಜೊತೆ ಮೂವತ್ತೈದು ಸಾವಿರ ಆಲ್ಮೋಸ್ಟ್ ಮೂವತ್ತೈದು ಸಾವಿರದ ಮೂವತ್ತೈದು ಸಾವಿರ ರೂಪಾಯಿ ಇನ್ಶೂರೆನ್ಸ್ ಕಟ್ಟಿ ಕಟ್ಟಡಕ್ಕೆ ಗೊಬ್ಬರಕ್ಕೆ ನಮ್ಮ ಎಂಪ್ಲಾಯ್ಸ್ಗೆ ಎಲ್ಲರಿಗೂ ನಾವು ಅವ್ರಿಗೆ ಅವರಿಗೆ ನಮ್ಮ ಇದರಲ್ಲಿ ಮಾಡಿಸ್ಕೊಳ್ತಾ ಇದ್ದೀವಿ ಅದಕ್ಕೊಂದು ಮೂವತ್ತೈದು ಸಾವಿರ ರೂಪಾಯಿ ಕಟ್ಟು ನಾವು ಇನ್ಶೂರೆನ್ಸ್ ಅನ್ನೋದನ್ನು ನಾವು ಮಾಡಿಕೊಡ್ತಾ ಇದೀವಲ್ಲ ನಮ್ಮ ಕಂಪ್ನಿಗೆ ನಾವು ಮಾಡ್ಕೊಳ್ತಾ ಇದ್ದೀವಿ ಈ ಥರ ಅನೇಕ ಕಾರ್ಯಕ್ರಮಗಳನ್ನ ಒಂದೊಂದನ್ನು ಒಂದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನಾನು ರೈತರಲ್ಲಿ ಮನವಿ ಮಾಡಿದಿಷ್ಟೇ ನಿಮಗೆಲ್ಲ ಗೊಬ್ಬರಗಳು ಗುಣಮಟ್ಟದ ಗೊಬ್ಬರಗಳು ಟಿ ಎ ಪಿ ಎಸ್ ಎಮ್ ಎಲ್ಲ ಸಿಗ್ತಾಯಿದೆ ಎಲ್ಲರೂ ಬಂದು ಇಲ್ಲಿ ತೊಗೊಂಡೋಗಿ ಪ್ಲಸ್ ನೀವು ಇಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೊಂದು ನೆಕ್ಸ್ಟ್ ಮಂತ್ ಫೈನಾನ್ಷಿಯಲಿ ಆದಮೇಲೆ ನೆಕ್ಸ್ಟ್ ಮಂತ್ ಆದಮೇಲೆ ನಿಮಗೆ ಇಲ್ಲಿ ಜನೌಷಧಿ ಕೇಂದ್ರ ಆಗ್ಬೋದು ಆಮೇಲೆ ನಮ್ಮ ಜನೌಷಧಿ ಕೇಂದ್ರ ಆದಮೇಲೆ ಪ್ರಧಾನಮಂತ್ರಿ ಔಷಧಿ ಕೇಂದ್ರ ಆಗ್ಬೋದು ಜನೌಷಧಿ ಕೇಂದ್ರವನ್ನು ಮಾಡ್ತೀವಿ ಆಮೇಲೆ ನಮ್ಮ ರೈತರಿಗೆ ಸಂಬಂಧಪಟ್ಟಿದ್ದು ಅಷ್ಟೇ ಇವಾಗ ಮೆಡಿಶನ್ಸು ಜನಕ್ಕೆ ಸಂಬಂಧಪಟ್ಟಿದ್ದಂತೆ ಎರಡುವನ್ನೂ ಮಾಡ್ತೀವಿ ರೈತರು ಎಲ್ಲ ಬಂದು ಇಲ್ಲಿ ನಮ್ಮ ರೈತರಿಗೆಲ್ಲ ಒಳ್ಳೇದಾಗಬೇಕು ಅಂತ ನಮ್ಮ ರೈತರ ಮಕ್ಕಳಿಗೆ ಒಳ್ಳೆ ಬುಕ್ಸ್ ಸಿಕ್ಕಬೇಕು ಪೆನ್ ಸಿಕ್ಕಬೇಕು ಪೆನ್ಸಲ್ ಸಿಗಬೇಕು ಅಂತ ರೈತರಿಗೆ ಒಳ್ಳೆ ಮಂಚಿಂಗ್ ಪೇಪರ್ ಸಿಗಬೇಕು ರೈತರಿಗೆ ಒಳ್ಳೆ ಡ್ರಿಪ್ ಪೈಪ್ ಸಿಗಬೇಕು ರೈತರಿಗೆ ಒಳ್ಳೆ ಗೊಬ್ಬರ ಸಿಕ್ಕಬೇಕು ಎಲ್ಲವನ್ನು ಒಂದೊಂದಾಗಿ ಒಂದೊಂದಾಗಿ ನಮ್ಮ ರೈತರ ಹೇಳಿಕೆಗಾಗಿ ನಾವಿಲ್ಲಿ ಎಲ್ಲ ನಮ್ಮ ನಿರ್ದೇಶಕರು ಒಂದು ಸಹಕಾರದಿಂದ ನಮ್ಮ ಉಪಾಧ್ಯಕ್ಷರ ಸಹಕಾರದಿಂದ ನಾವೆಲ್ಲರೂ ನಮ್ಮ ಅಧಿಕಾರಿ ಸಹಕಾರದಿಂದ ನಾವೆಲ್ಲವನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಶೇರ್ ಶೇರ್ ಹೋಲ್ಡರ್ಸು ಶೇಲ್ ಶೇರ್ ಹೋಲ್ಡರ್ಸ್ಗೂ ನಾವು ಇನ್ಶೂರೆನ್ಸ್ ಅನ್ನೋದು ಮಾಡಬೇಕು ಅಂತಿದ್ವಿ ಅವ್ರಿಗೂ ಶೇರ್ ಹೋಲ್ಡರ್ಸ್ಗೆ ಆ ಶೇರ್ ಹೋಲ್ಡರ್ಸ್ಗೆ ಏನಂದರೆ ಇವಾಗ ಬರ್ತಾರೆ ಪಾಪ ರೈತರು ನಮ್ಮ ರೈತರು ದೇವ್ರ ದೈದಿಂದ ಎಲ್ಲ ಆರೋಗ್ಯವಂತರಾಗಿ ಚೆನ್ನಾಗಿರಲಿ ಏನೂ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದು ಗೊಬ್ಬರನೇ ಒಂದು ಟೂ ವೀಲರ್ ಹಾಕ್ಕೊಂಡು ಹೋಗ್ತಾರೆ ಒಂದು ಬಿದ್ದರು ಕೈಯೋ ಕಾಲೋ ಯಾವುದೋ ಒಂದು ಏಟು ಆಯಿತು ಆಗಬಾರ್ದು ಹಂಗೇನಾದರೂ ಆಯಿತು ಅಂಥವ್ರಿಗೆ ಇನ್ಶೂರೆನ್ಸ್ ಮಾಡಿಸ್ಬೇಕು ಅನ್ನೋ ಒಂದು ಇದ್ದೀವಿ ಅದು ಏನು ಪ್ರೀಮಿಯಮ್ಮು ಒಬ್ಬರಿಗೆ ಏಯ್ಟಿ ರುಪೀಸ್ ಒಬ್ರಿಗೆ ಎಂಬತ್ತು ರೂಪಾಯಿ ಒಬ್ಬರಿಗೆ ಒಂದು ವರ್ಷಕ್ಕೆ ಎಂಬತ್ತು ರೂಪಾಯಿ ಅದನ್ನು ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಅದನ್ನು ರೈತರ ಹತ್ರ ನಮ್ಮ ನಿರ್ದೇಶಕರೆಲ್ಲರೂ ನಮ್ಮ ಷೇರ್ದಾರರ ಹತ್ರ ಎಲ್ಲರೂ ಮಾತಾಡಿ ಅವರವ್ರಿಗೆ ನಾವು ಅದನ್ನು ಒಂದೊಂದು ವರ್ಷಕ್ಕೆ ನಾವು ಮಾಡಿಕೊಡ್ಬೇಕು ಅಂತಿದ್ದು ಖಂಡಿತವಾಗ್ಲೂ ಇದನ್ನು ನಾವು ಮಾಡ್ತೀವಿ ಇಲ್ಲ ಅದು ನಾವು ಫೈನಾನ್ಷಿಯಲ್ ಇಯರಲ್ಲಿ ಹೇಳೋಕ್ಕಾಗುತ್ತೆ ಇವಾಗೆಲ್ಲ ಹಾಂ ಅದೇ ಮಾರ್ಚೆಂಡಿಗೆ ಸಿಗುತ್ತೆ ನಾವು ಫೈನಾನ್ಷಿಯಲ್ ಏರಿಯೆಲ್ಲ ಕಂಪ್ಲೀಟ್ ಆದಮೇಲೆ ನಿಮಗೆ ಒಂದು ಬ್ಯಾಲೆನ್ಸ್ ಶೀಟೇ ಕೊಡ್ತೀವಿ ನಾವಾಗ ಏನು ನಮ್ಮದು ಡಿಕ್ಲರೇಷನ್ ಏನಾಗುತ್ತೆ ನಮ್ದೆಲ್ಲ ಅದನ್ನು ಬ್ಯಾಲೆನ್ಸ್ ಶೀಟೇ ಕೊಡ್ತೀವಿ ನಾವು ರೈತರಾಗ್ತದೆ ದಿವಸಕ್ಕೆ ನಮ್ಮ ನೋಡಿ ನೆನ್ನೆ ಎಲ್ಲ ಬಂದು ಎರಡೂವರೆ ಲಕ್ಷ ಎರಡು ಲಕ್ಷ ಐವತ್ತೊಂದು ಸಾವಿರ ಎರಡು ಲಕ್ಷ ಒಂದೂವರೆ ಲಕ್ಷ ನೋಡಿ ಇಷ್ಟೆಲ್ಲ ಆಗಿದೆ ಇವಾಗ ನಮ್ಮ ಹತ್ರ ಬಂದುಬಿಟ್ಟು ಒಂದು ಕೋಟಿ ಐದು ಲಕ್ಷ ರೂಪಾಯಿ ಇದೆ ಸ್ಟಾಕು ಎಲ್ಲ ಸೇರಿ ಒಂದು ಕೋಟಿ ಐದು ಲಕ್ಷ ಇದೆ ನಮ್ಮ ಹೌದು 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 ಹಂಡ್ರೆಡ್ ಪರ್ಸೆಂಟ್ ತೃಪ್ತಿ ಇದೆ ಇದರಲ್ಲಿ ತೃಪ್ತಿ ಇದೆ ಇದರಲ್ಲೇ ಕಂಟಿನ್ಯೂ ಆಗಬೇಕು ಅಂತ ತೃಪ್ತಿನೇ ಇದೆ ಮುಂದಿನ ದಿನಗಳಲ್ಲಿ ಟಿ ಎ ಪಿ ಎಸ್ ಎಮ್ ಎಸ್ ಅಲ್ಲಿ ನಾವು ಎಲೆಕ್ಷನ್ಸೇ ಮಾಡಬಾರ್ದು ಟಿ ಎ ಪಿ ಎಸ್ ಎಮ್ ಎಸ್ನ ರೈತರಿಗೋಸ್ಕರ ಉಳಿಸ್ಬೇಕು ಅಂತ ಯಾರ್ಯಾರು ಉದ್ದೇಶ ಇರ್ತದೋ ಅವರೆಲ್ಲ ಬಂದು ಎಲೆಕ್ಷನ್ ಇಲ್ದಂಗೆ ಮಾಡಿಕೊಂಡು ಒಳ್ಳೆ ಅಭಿವೃದ್ಧಿ ಮಾಡ್ಕೊಂಡು ಹೋಗುವಂಥ ಕೆಲಸ ಮಾಡಬೇಕು ಎಂ ಬಿ ಕೃಷ್ಣಪ್ಪನವರು ಸ್ಥಾಪನೆ ಮಾಡಿರುವಂಥ ಒಂದು ಜಾಗ ಅನೇಕ ಜನ ಬೀರೇಗೌಡರಾಗ್ಬೋದು ನಂಗಿಲ್ ಆಗ್ಬೋದು ಜೆ ಎಂ ರೆಡ್ಡಿ ಆಗ್ಬೋದು ಎಂ ವಿ ಆಗ್ಬೋದು ನಮ್ಮ ಆಲಂಗೂರು ಸೀನಣ್ಣ ಆಗ್ಬೋದು ಆಮೇಲೆ ಅಂಬರೀಷ್ ಅವರಾಗ್ಬೋದು ನಾನು ಆಗ್ಬೋದು ನಾಗೇಶ್ ಅವರು ಆಗ್ಬೋದು ಎಲ್ಲರೂ ಇದನ್ನು ನೋಡ್ಕೊಂಡು ಬಂದಿದ್ದೀವಿ ಇವತ್ತೇನಂತೆ ಈ ಹಳುಗರು ಏನು ಇವತ್ತು ನಮ್ಮ ಎಮ್ ಇ ಕೃಷ್ಣಪ್ಪನವರು ಬೀರೇಗೌಡರು ಜೆ ಎಂ ರೆಡ್ಡಿಯವರು ಆಮೇಲೆ ನಮ್ಮ ಆರ್ಯಂಕರಾಮಯ್ಯನವರು ನಂಗ್ಲಿ ಮುನಿಯಪ್ಪನವರು ಎಮ್ ಇ ವೆಂಕಟಪ್ಪನವರು ಉಗಿನ್ ರಾಮೇಗೌಡರು ಆಮೇಲೆ ನಮ್ಮ ಆಲಂಗೂರು ಸೀನಣ್ಣವರು ಇಲ್ಲರಿಗೂ ಏನು ಇದನ್ನು ಕ್ಲೀನಾಗಿ ಅವ್ರು ನಡ್ಸ್ಕೊಂಡು ಬಂದಿದ್ದರು ಚೆನ್ನಾಗಿತ್ತು ಆಮೇಲೆ ಸ್ವಲ್ಪ ಎಡವಟ್ಟಾಯಿತು ಇಲ್ಲ ಅಂತ ಹೇಳೋದಿಲ್ಲ ಇವಾಗ ಅದನ್ನು ತಿರ್ಗ ಅವ್ರು ಏನು ಹಳೆಯದು ನಮ್ಮ ಹಿರಿಯರು ಏನು ಮಾಡಿದ್ರು ಅದಕ್ಕೆ ತಿರ್ಗಾ ಬ್ಯಾಕ್ ಬಂದು ಆ ರೀತಿ ನಾವು ನಡ್ಸ್ಕೊಂಡು ಹೋಗ್ತಾಯಿದ್ವಿ ಮುಂದಿನ ದಿನಗಳಲ್ಲಿ ಹಿಂಗೆ ನಡ್ಸ್ಕೊಂಡು ಹೋಗ್ತೀವಿ ಇಲ್ಲ ಇವಾಗ ಅಲ್ಲ ಅದಕ್ಕೆ ಇವಾಗ ಅಲ್ಲಿ ಕಟ್ಟಡ ಕಟ್ತೀವಿ ಇವಾಗ ಶಿಫ್ಟಿಂಗ್ ಎಲ್ಲ ಇಲ್ಲ ಡೊಮಾಲೇಷನ್ ಮಾಡ್ತೀವಿ ಇದು ಅದಕ್ಕೆ ಇವಾಗ ಹೊಸ ಕಟ್ಟಡ ಕಟ್ಟೋದಕ್ಕೆ ಅಲ್ಲಿ ನಮ್ಮ ಆಫೀಸ್ ಶಿಫ್ಟ್ ಮಾಡಿ ಪರ್ಮನೆಂಟ್ ಆಗಿ ಒಂದು ಆಫೀಸ್ ಮಾಡ್ಕೊಳ್ಳೋದಕ್ಕೆ ಆ ಕಡೆ ಕಟ್ ಸ್ಟಾರ್ಟ್ ಮಾಡ್ತೀವಿ ಅದೊಂದು ಉಪ ಸಮಿತಿಗೆ ಅದನ್ನು ಜವಾಬ್ದಾರಿ ಕೊಟ್ಟಿದ್ದೀವಿ ಅದನ್ನು ಮಾಡಿ ನಾವು ಆಮೇಲೆ ಇದನ್ನು ಕೇಳಿವಿ ಇದನ್ನು ಕಟ್ಟಿ ಬಾಡಿಗೆ ಕೊಡುವಂಥದ್ದು ಇಲ್ಲಿ ಒಂದು ನಾವು ಒಂದು ಶಾಪ್ ಇಟ್ಕೊಳ್ತೀವಿ ಮಾಡ್ತೀವಿ ಖಂಡಿತ ಇದನ್ನ ಮಾಡ್ತೀವಿ ಸ್ವಲ್ಪ ಫೈನಾನ್ಸಿಯಲ್ ನೋಡ್ಕೋಬೇಕಲ್ಲ ನಾವು ಅದು ನಮಗೆ இல்லை அது ஏகந்த இரலி இல்லை இரோவரும் இரலி பப்பா யாக்க அவ்ரிக் இதுமா சும்னை நான் ஹாலியாக இட்றேன் ஆமேல குடுக்குற சேர்க்கோம் இல்லை அதுக்கு அந்த இரோவரும் இரலி நான் ஒடையோங்க எல்லாரும் ஆச்சோடி எல்லாரும் எல்லாரும் காப்பரேட் ஓகே அந்த ஐட்டம்ஸ்